ಎಲ್ರಿಗೂ ನಮಸ್ಕಾರ ನಿನ್ನೆನ್ ದಿವಸ ಸನ್ಮಾನ್ಯ ಸೌದಿಯವರು ಮತ್ತೆ ಕೆಲವೊಂದು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ಸ್ಪಷ್ಟನೆ ಕೊಡುವೋಸ್ಕರ ಇವತ್ತು ನಾ ಈ ಒಂದು ಪತ್ರಿಕಾ ಕರೆದಿದ್ದೇನೆ ನಾಲ್ಕು ದಿನಗಳ ಹಿಂದೆ ಅವರು ಹೇಳಿದ್ರು ಮುಸುಳಿ ದುಡ್ಡು ಕೇಳಿದ್ದ ನಾನು ಇಲ್ಲ ಅಂತ ಹೇಳಿದ್ದೇನೆ ನಿನ್ನೆ ದಿನ ಹೇಳಿದ್ದಾರೆ ಗಜಾನನ್ ಮುಕ್ಸೋಳಿ ದುಡ್ಡು ಕೇಳಿದ್ದ ಪಾರ್ಟಿ ಫ್ರೆಂಡ್ ಬಂದಿದ್ರೆ ನೀನ್ ತಗೋ ಅಂತ ಹೇಳಿದೆ ಇದರಲ್ಲೇ ನಿಮ್ಮ ಎರಡು ಹೇಳಿಕೆಗಳು ನನಗೆ ಗೊಂದಲಕ್ಕೆ ಈಡು ಮಾಡಿದೆ ಇದರಲ್ಲಿ ಯಾವ ನಿಜ ದಿನಕ್ಕೊಂದು ಯಾಕೆ ಹೇಳಿಕೆ ಕೊಡ್ತಾ ಇದ್ದೀರ ಯಾಕೆ ಜನರನ್ನ ತಪ್ಪದಾರಿ ಹೇಳ್ತಾ ಇದ್ದೀರ ನೀವು ಪಾರ್ಟಿ ಫ್ರೆಂಡ್ ಬಂದಿದ್ದನ್ನ ನಮ್ಮ ಮನೆಗೆ ಬಂದಾಗ ಏನು ಹೇಳಿದ್ರು ನಿಮ್ಗೆ ನೆನಪು ಮಾಡ್ಕೊಳ್ಳಿ ಪಾರ್ಟಿ ಫ್ರೆಂಡ್ ಬಂದಿದ್ದು ನಿಮ್ಮ ಪಕ್ಷದ ಹಳೆ ಮುಖಂಡರು ಹಳೆ ಪಕ್ಷ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರನ್ನ ನೀವೆಲ್ಲ ಕೂಡಿ ಚುನಾವಣೆಯಲ್ಲಿ ಖರ್ಚು ಮಾಡ್ರಿ ಅಂತ ನೀವು ಹೇಳಿದ್ರಿ ಅದ್ರ ಪ್ರಕಾರ ಕೆಳಗಡೆ ಬಂದ ನಾನು ನಮ್ಮ ಪಕ್ಷದ ಮುಖಂಡ್ರಿಗೆ ಅದು ಈ ತರ ಹೇಳಿದಾರೆ ನೀವು ಅದನ್ನು ಫಾಲೋಅಪ್ ಮಾಡಿ ಅಂತ ಹೇಳಿದ್ದೆ ನಿಮ್ಮ ಹತ್ರ ಎರಡ್ ಮೂರು ಸಾರಿ ಬಂದವರು ಅವ್ರು ಕೇಳಿದ್ರು ಆಗ ನೀವು ಪಾರ್ಟಿ ಬಂದಿಲ್ಲ ಅಂತ ಹೇಳಿದ್ರಿ ಅದು ಬಂದಿದೆಯೋ ಇಲ್ಲೋ ನಿಮ್ಗೆ ಗೊತ್ತು ಹೈಕಮಾಂಡ್ ಗೊತ್ತು ದೇವರಿಗೆ ಗೊತ್ತು ಇದನ್ನ ನಾನೇ ಹೆಸರು ಯಾಕೆ ಹೇಳುತ್ತಾ ಇದ್ದಾರೆ ನಾನೇನು ಸಂಬಂಧ ಈಗ ನಿಮ್ಗೆ ಪಕ್ಷಕ್ಕೆ ಅನುದಾನ ಬರ್ತದೆ ಅನುದಾನ ನಿಮ್ಮ ಮನೆಗೆ ಬರ್ತದ ಕ್ಷೇತ್ರದ ಅಭಿವೃದ್ಧಿಗೆ ಬರ್ತದೆ ಅದೇ ರೀತಿ ಪಾರ್ಟಿ ಫಂಡ್ ಬಂದಿದ್ದು ಚುನಾವಣೆಗೋಸ್ಕರ ಬರ್ತದೆ ಅದನ್ನು ನನಗೆ ಕನೆಕ್ಟ್ ಮಾಡ್ತಾ ಇದ್ದಾರೆ ಇದನ್ನ ನನಗೆ ನೋವಾಗಿದೆ ನಾನು ಸಣ್ಣ ಕಾರ್ಯಕರ್ತ ನನ್ನ ಮೇಲೆ ಈ ಥರ ಯಾಕೆ ನೀವು ಹಗೆ ತಾಕ್ತಾ ಇದ್ದಾರಾ ಏನು ಉದ್ದೇಶ ನಿಮ್ದು ಅಂತ ನನಗೆ ಅರ್ಥ ಆಗ್ತಾ ಎರಡನೇದು ಇನ್ನೊಂದು ವಿಷಯ ಪ್ರಸ್ತಾಪ ಮಾಡಿದ್ರಿ ನಾನು ಸ್ಥಾನಮಾನದ ಅಮಿಷ ಸ್ಥಾನಮಾನದ ಆಶ್ವಾಸನೆ ಕೊಟ್ಟಿಲ್ಲ ಅಂತ ನೀವು ನಮ್ಮ ಮನೆಗೆ ಬಂದಾಗ ಮೊದಲನೇ ದಿನಾನೇ ಚುನಾವಣೆಗೆ ಮುಂಚೆ ಏನು ಬಂದಿದ್ರಿ ನಮ್ಮ ಮನೆಯಲ್ಲೇ ಮೊದಲು ಹೇಳಿದ ವಾಕ್ಯನೇ ಅದು ಏನು ನಿಮಗೆ ಕ್ಯಾಬಿನೆಟ್ ದರ್ಜೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ರಿ ಇದನ್ನ ನಾನು ಮನೇನು ಹೇಳಿದ್ದೀನಿ ನಿನ್ನೇನು ಹೇಳಿದ್ದೀನಿ ಇವತ್ತು ಹೇಳ್ತೀನಿ ಇನ್ನು ಸಲ ಆದ್ರೂ ಇದನ್ನ ಹೇಳ್ತೀನಿ ಯಾಕಂದ್ರೆ ನೀವು ಹೇಳಿದ್ದು ಸತ್ಯ ಸುಳ್ಳು ಅಂತ ನೀವು ಏನಾದ್ರೂ ಹೇಳೋದಿದ್ರೆ ನಾನು ಮೊನ್ನೆ ಹೇಳಿದ ಹಾಗೆ ನೀವು ಎಲ್ಲಿ ಕರೆದ್ರು ಎಲ್ಲಿ ಬಂದ್ರು ಪ್ರಮಾಣ ಮಾಡಲಿಕ್ಕೆ ನಾನು ತಯಾರಿದ್ದೀನಿ ಜೊತೆಗೆ ಮತ್ತೊಂದು ನೀವು ಪ್ರಸ್ತಾಪ ಮಾಡಿದ್ದೀರಿ ಗಜಾನಂದ ಅವರು ಬಿಜೆಪಿ ಸೇರ್ಬೋದು ಅದಕ್ಕೆ ಈ ತರ ಹೇಳಿಕೆ ಕೊಡ್ತಾ ಇದ್ದಾರೆ ಬಹುಶಃ ನೀವು ನಿಮ್ಮ ಸ್ವಾನುಭವದಿಂದ ಈ ಹೇಳಿಕೆ ಹೇಳಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ ಯಾಕಂದ್ರೆ ನೀವು ಜನತಾದಳದಲ್ಲಿ ಇದ್ರಿ ಜನತಾದಳ ಯುವ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರಿ ಲೋಕ ಜನಶಕ್ತಿಯಲ್ಲಿ ಶಕ್ತಿಯಲ್ಲಿ ಇದ್ರಿ ಅಲ್ಲಿಂದ ಬಿಜೆಪಿಗೆ ಬಂದ್ರಿ ನಿಮ್ಮನ್ನು ಉಪ ಮುಖ್ಯಮಂತ್ರಿ ಮಾಡಿದ್ರು ಸೋತ್ರ ಉಪ ಮುಖ್ಯಮಂತ್ರಿ ಮಾಡಿದ ಪಕ್ಷವನ್ನು ಬಿಟ್ಟು ಟಿಕೆಟ್ ಸಿಗ್ಲಿಲ್ಲ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರಿ ಅದನ್ನ ಆಧಾರ ಇಟ್ಕೊಂಡು ಬಹುಶಃ ನಾನು ಬಾಗಿ ಮಾಡ್ತೀನಿ ಅಂತ ನೀವು ತಿಳ್ಕೊಂಡಿರ್ಬೋದು ನಾನು ಬಿಡೋದೇ ಆಗಿದ್ರೆ ಇಪ್ಪತ್ ಮೂರನೇ ಪಾರ್ಟಿ ಬಿಡ್ತಿದ್ನಲ್ಲ ಯಾಕೆ ನಿಮ್ ಜೊತೆ ಬೇನ್ ನಾನು ನಾನು ಟಿಕೆಟ್ ಸಿಗ್ಲಿಲ್ಲ ಅಂತ ಪಾರ್ಟಿ ಇಲ್ಲೇ ಇದ್ದೀನಿ ಇಲ್ಲೇ ಇರ್ತೀನಿ ಜನ ಆಗ್ ಹೇಳ್ತಾರೆ ಈಗ ಹೇಳ್ತಾರೆ ಅಂತ ಹೇಳ್ಬೇಡಿ ನಿಮ್ ಬಗ್ಗೆ ಜನ ತುಂಬಾ ಹೇಳ್ತಾರೆ ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಅಥಣಿ ಮತಕ್ಷೇತ್ರದಲ್ಲಿ ನಮಗೆ ಮೈನಸ್ ಆಯ್ತು ವಿಧಾನಸಭೆಯಲ್ಲಿ ಎಪ್ಪತ್ತಾರು ಸಾವಿರದ ಒಂದೂರ ಇಪ್ಪತ್ತೆರಡು ಮತಗಳ ಲೀಡ್ ಇತ್ತು ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಆಯ್ತು ಎಂಟೊಂಬತ್ತು ಸಾವಿರ ಮೈನಸ್ ಆಯ್ತು ಯಾಕಾಯ್ತು ಜನ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ ಇದು ಅವ್ರು ಹೋಗ್ಲಿಕ್ಕೆ ಹಾದಿಯನ್ನ ಸುಲಭ ಮಾಡ್ಕೊತಾ ಇದ್ದಾರೆ ಈಗಾಗಲೇ ಅವರು ಹುಬ್ಳಿ ಬೆಂಗಳೂರು ಮತ್ತು ದೆಹಲಿ ಮೂಲದ ನಾಯಕರ ಜೊತೆ ಸಂಪರ್ಕದಲ್ಲಿದ್ದಾರೆ ಜನ ಮಾತಾಡ್ತಾ ಇದ್ದಾರೆ ಹೀಗೆ ನಾನು ಪಕ್ಷ ಬಿಡೋದಿಲ್ಲ ಈಗಾಗಲೇ ನೀವೊಂದು ಸಲಹೆ ಕೊಟ್ಟಿದ್ದೀರಿ ನಿನ್ನೆ ದಿನ ಏನು ಅವರು ನಿಗಮಿ ಅಧ್ಯಕ್ಷ ಸ್ಥಾನ ಬೇಕಾಗಿದ್ರೆ ಅವರ ಮುಖಂಡ ಹೋಗಿ ಅವ್ರು ಕೇಳಿದೆ ನಿಮ್ಮ ಸಲಹೆಯನ್ನು ನಾನು ಸ್ವಾಗತ ಮಾಡಿ ನಾನು ಕೆಲವೇ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಮುಖಂಡರ ಹತ್ರ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರ ಹತ್ರ ಸನ್ಮಾನ್ಯ ಮುಖ್ಯ ಮಂತ್ರಿಗಳ ಹತ್ರ ಮತ್ತು ನಮ್ಮ ಕೆಪಿ ಸಿ ಸಿ ಅಧ್ಯಕ್ಷ ಹತ್ರ ಹೋಗಿ ಅವ್ರ ಹತ್ರ ನಾನು ವಿನಂತಿ ಮಾಡ್ಕೋ ಹೋಗಬೇಕು ಅಂತ ನಾನು ಯೋಚನೆ ಮಾಡಿದ್ದೀನಿ ಏನು ಅಂದ್ರೆ ಮೂರು ದಶಕಗಳಿಂದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿತಾ ಇದ್ದೀನಿ ನನಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ದಯವಿಟ್ಟು ಕೊಡ್ರಿ ಅಂತ ನಾನು ಕೇಳ್ತೀನಿ ಒಂದ್ ವೇಳೆ ನಿಮ್ಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡದಿ ಆಗದಿದ್ರೆ ಅತನಿ ಮತಕ್ಕೆ ಸೇರಿದ್ರಿಂದ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನನಗೆ ಪಕ್ಷದ ಟಿಕೆಟ್ ಕೊಡಿ ಅಂತ ನಾನು ಆಗ್ರಹ ಮಾಡ್ತೀನಿ ಅವ್ರಿಗೆ ಹೋಗಿಲ್ಲ ನನ್ನ ವಿನಂತಿಯನ್ನು ಮಾಡ್ತಾ ಇದ್ದೇನೆ ಧನ್ಯವಾದಗಳು ಸರಿ